ನನ್ಗೆ ಯಾಕೋ ಇವತ್ತು ತುಂಬಾ ಬೇಜಾರು ಅನ್ನಿಸ್ತಾ ಇದೆ. ನನಗೇನು ಸಾಮಾನ್ಯವಾಗಿ ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ಪುಟ್ಟ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಒಂದಲ್ಲ ಒಂದು ದಿನ ಬೇಜಾರು ಅನ್ನೋದು ಕಾಡೇ ಕಾಣುತ್ತೆ. ಎಂಥ ಒಳ್ಳೆ ಹುದ್ದೆ ಇರಲಿ, ಎಂಥ ಒಳ್ಳೆ ಹೆಂಡತಿ ಸಿಕ್ಕಿರ್ಲಿ, ಎಂಥ ಒಳ್ಳೆ ಮನೆ ಇರಲಿ, ಅಥವಾ ಯಾವುದೇ ಇಷ್ಟಾರ್ಥಗಳು ಚೆನ್ನಾಗಿ ಪೂರೈಸಿದ್ರು ಕೂಡ ಆವಾಗವಾಗ ಏನೋ ಒಂಥರ ಮನಸ್ಸಿನಲ್ಲಿ ದುಗುಡ ವಾತಾವರಣ, ಒಂದು ರೀತಿ ಮನಸ್ಸಿಗೆ ಬೇಜಾರು ಇದ್ದೇ ಇರುತ್ತೆ. ಇವತ್ತಿನ ಕಾಲಘಟ್ಟದಲ್ಲಂತೂ ನೀವು ಯಾವುದೇ ಉದ್ಯಮಕ್ಕೆ ಸೇರ್ಕೊಳ್ಳಿ, ಕೆಲಸಕ್ಕೆ ಯಾವುದೇ ನೌಕರಿಗೆ ಸೇರ್ಕೊಳ್ಳಿ, ಹೆಚ್ಚು ಕೆಲಸ ದುಡಿಸ್ತಾರೆ, ಹೆಚ್ಚು ಹೆಚ್ಚು ಸಮಯನ ದುಡಿಸ್ತಾರೆ. ಮನೆಗೆ ಬಂದು ಯಾವುದೇ ಹವ್ಯಾಸಗಳಲ್ಲಿ ತೊಡಗಿಕೊಳ್ಳೋ ಸಮಯದೇನೆ ಬಿಡೋದಿಲ್ಲ. ಅಂತಂದ್ರೆ ಯಾವ ಹವ್ಯಾಸನೂ ಕೂಡ ಮಾಡಬಾರ್ದು, ನಮ್ಮ ಸಂಸ್ಥೆ ನಾವೇನ್ ಕೆಲಸ ಹೇಳ್ತೀವೋ ಅದನ್ನ ಮಾತ್ರ ಮಾಡ್ಕೊಂಡು ಬಿದ್ದಿರ್ಬೇಕು ಅನ್ನೋ ರೀತಿ ಒಂದು ರೀತಿಯ ಸಾಫ್ಟ್ವೇರ್ ಚಿಂತನೆಯ ಸಾಫ್ಟ್ವೇರ್ ಕಂಪ್ನಿಗಳ ಹಾಗೇನೆ 24 ಗಂಟೆಗಳಿಗೂ ಕೂಡ ನಮ್ಮ ಸಂಸ್ಥೆ ಪರವಾಗಿ ದುಡೀರಿ ಅಂತ ಹೇಗೆ ಮಂಗಗಳು ಮಾಡ್ತಾ ಇದೆ ಇವತ್ತಿನ ಯುವ ಜನರನ್ನ, ಹಾಗೆ ಕೂಡ ಎಲ್ಲ ಕ್ಷೇತ್ರದಲ್ಲೂ ಕೂಡ ಎಲ್ಲ ನೌಕರಿಯಲ್ಲೂ ಕೂಡ ಹೆಚ್ಚು ಹೆಚ್ಚು ದುಡಿಸ್ತಾ ಇರ್ತಾರೆ. ಅದು ಸರ್ವೇ ಸಾಮಾನ್ಯವಾಗ್ಬಿಟ್ಟಿದೆ. ಅಂತಂದ್ರೆ ನಾನು ಯಾವ ವಿಚಾರನ ಹೇಳಕ್ ಹೊರಟಿದ್ದೀನಿ, ಇದಿಷ್ಟು ಪೀಠಿಕೆ ಬೇಕಿತ್ತಾ ಬೇಡವಾ ಅದು ನಿಮಗ್ ಬಿಟ್ಟಿದ್ದು. ನನಗಂತೂ ಪೀಠಿಕೆ ಇಲ್ಲದೆ ನೇರವಾಗಿ ವಿಚಾರಕ್ಕೆ ಬರಕ್ಕೆ ಅಷ್ಟೊಂದು ಮನಸ್ಸು ಒಪ್ಪಿಗೆ ಆಗೋದಿಲ್ಲ. ಅಂದ್ರೆ ನಾನಿವತ್ತು ಇವತ್ತಿನ ಯುವ ಪೀಳಿಗೆಯಲ್ಲಿ ಯುವ ಜನರ ಒಂದು ಮನಸ್ಥಿತಿಯಲ್ಲಿ ಪ್ರತಿ ಒಂದು ಕೆಲಸದಲ್ಲೂ ಕೂಡ ಸ್ಟ್ರೆಸ್ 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 ಕೇಳ್ತಾನೆ ಇರ್ತೀವಿ ಈ ಪದ. ಯಾವ ಕೆಲ್ಸಕ್ಕೆ ಕೈ ಹಾಕಿದ್ರು ಕೂಡ ಒಂದ್ ರೀತಿಯ ಒತ್ತಡದ ವಾತಾವರಣ. ಅಂತಂದ್ರೆ ರೋಬೋಟ್ಗಳು ನಾವೇ ಆಗ್ಬಿಡ್ತಿದ್ವಿ. ಅಂತಂದ್ರೆ ನಾನ್ ಕಾಲೇಜಲ್ಲಿ ಓದ್ತಾ ಇರ್ಬೇಕಾದ್ರೆ ರೋಬೋಟ್ ಅಂದ್ರೆ ಏನು ಅಂತ ನಮ್ಮ ಸರ್ ಅವರು, ಅಂದ್ರೆ ನಮ್ಮ ಪ್ರಾಧ್ಯಾಪಕರು ನಮ್ಗೆ ಹೇಳ್ತಾ ಇದ್ದಿದ್ದು, ರೋಬೋಟ್ ಅಂತಂದ್ರೆ ಗುಲಾಮ ಅಂತ ಅದ್ರ ಅರ್ಥ ಅಂತ ಹೇಳೋರು. ಅಂತಂದ್ರೆ ನಾವು ಮಷಿನ್ ನಂಬ್ಕೊಂಡು ನಾವು ಕೆಲಸ ಮಾಡೋದಲ್ಲ, ನಂಬ್ಕೊಂಡು ಮಷಿನ್ ಕೆಲಸ ಮಾಡೋದು, ಅದನ್ನ ತದ್ವಿರುದ್ಧ ಆಗಿದೆ ಅಲ್ವಾ? ನಾವು ಪ್ರತಿಯೊಂದು ಬೆಳಗ್ಗೆ ಎದ್ದು ರಾತ್ರಿ ಮಲಗೋ ಸಮಯದವರೆಗೆ ಸಾಕಷ್ಟು ಕೆಲಸಗಳನ್ನ ಮಷಿನ್ ಬಂದಿದೆ, ಮಷಿನ್ ಮಾಡುತ್ತೆ, ನಾನೇನ್ ಮಾಡೋದು ಅಂತ ಇಟ್ಕೊಂಡು ಕೈಯಲ್ಲಿ ರೋಬೋಟ್ ಇಟ್ಕೊಂಡಂಗೆ ಆಡ್ತಾ ಇದ್ದೀವಿ ನೋಡಿ. ಹಿಂದಿನ ಕಾಲದಲ್ಲೆಲ್ಲ ಪ್ರತಿ ದಿವಸ ಬೆಳಿಗ್ಗೆ ಎದ್ದು ಕಸ ಗುಡ್ಸೋದೇ ಒಂದು ಚಂದದ ವಾತಾವರಣ. ಕಸ ಗುಡ್ಸಿ ಮನೆ ಒರೆಸಿ ಆ ಒಂದು ರೀತಿಯ ಬಾಗ್ಲ ಮುಂದೆ ರಂಗೋಲಿ ಹಾಕೋದು ಅಂತಂದ್ರೆ ಚಂದವೋ ಚಂದ. ಹೆಣ್ಮಕ್ಳಿಗಂತೂ ಅದೊಂದು ರೀತಿಯ ಹಬ್ಬವೇ ವಾತಾವರಣ ಪ್ರತಿ ದಿವ್ಸ. ಮನೇಲಂತೂ ಹೆಣ್ಮಕ್ಳು ಆ ಒಂದು ಹೆಣ್ಮಗು ಆ ಗೆಳತಿ ಹತ್ರ ಹಂಚ್ಕೊಳ್ಳೋದು ನೋಡಿ, ನಾನು ಇವತ್ತು ಈ ರಂಗೋಲಿ ಹಾಕಿದ್ದೆ, ನಾನು ಚುಕ್ಕಿ ರಂಗೋಲಿ ಹಾಕಿದ್ದೆ, ನಾನು ಎಳೆ ರಂಗೋಲಿ ಹಾಕಿದ್ದೆ, ಒಬ್ರಿಗಿಂತ ಒಬ್ರು ಕಾಂಪಿಟೇಷನ್ ಮೇಲೆ ಮಾಡ್ತಾ ಹೋದಾಗಷ್ಟು ಅವ್ರಿಗೆ ಆ ಒಂದು ಉಲ್ಲಾಸ ನಾವು ನೋಡ್ಬೇಕು, ಬಹಳ ಅದ್ಭುತ. ಇರ್ಲಿ, ರಂಗೋಲಿ ಬಗ್ಗೆ ಬಂತು. ಆ ರಂಗೋಲಿ ಬಗ್ಗೆನೇ ಇನ್ನೊಂದೆರಡು ಪಾಯಿಂಟ್ಗಳನ್ನ ಮಾತಾಡಿ ಮುಂದಕ್ಕೆ ಹೋಗೋಣ. ಅವತ್ತಿನ ಕಾಲದಲ್ಲಿ ರಂಗೋಲಿ ಅಂತಂದ್ರೆ ರಂಗ ಒಲಿ, ರಂಗ ನೀನು ನಮಗೆ ಒಲಿ, ನಿನ್ನ ಕೃಪೆ ನಮ್ಮ ಮೇಲೆ ಬೀಳ್ಲಿ ಅನ್ನೋ ಅರ್ಥದಲ್ಲಿ ರಂಗೋಲಿಯನ್ನ ಹಾಕುವರು. ರಂಗೋಲಿ ಹಾಕ್ತಿದ್ದ ಉದ್ದೇಶ ನಮ್ಮ ಮನೆ ನಂದಾದೀಪದಂತೆ ಬೆಳಗಲಿ, ನಮ್ಮ ಮನೆಯ ದುಷ್ಟ ಶಕ್ತಿಗಳು ನಿವಾರಣೆ ಆಗಿ ಶಿಷ್ಟ ಶಕ್ತಿ ಅಂತಂದ್ರೆ ದೈವಿ ಶಕ್ತಿ ನಮ್ಮ ಮನೆ ಬಾಗಿಲು ರಂಗೋಲಿ ಮುಖಾಂತರ ಬಾಗಿಲು ತೆಗೆದು ಹೇಗೆ ರಂಗ ನೀ ಒಲಿ, ನೀನು ಒಲಿದ್ರೆ ಲಕ್ಷ್ಮಿನೂ ಒಲಿತಲ್ಲಪ್ಪ ಅನ್ನೋ ಒಂದು ರೀತಿಯ ದೈವಿಕ ಭಾವನೆ ಅದು. ಇವತ್ತಿನ ರಂಗೋಲಿ ಬಿಡುವಂತ ಹೆಂಗಸರನ್ನ ಮಾತಾಡ್ಸಿದ್ರೆ ರಂಗೋಲಿ ಅಂತ ಏನು ಅಂತಂದ್ರೆ ಅವ್ರಿಗೆ ಏನೇನೋ ಗೊತ್ತಿರೋದಿಲ್ಲ. ರಂಗೋಲಿ ಅಂತಂದ್ರೆ ಅದ್ರ ಬಗ್ಗೆ ಇಷ್ಟು ಕೂಡ ಈ ಒಂದು ರಂಗಾನಿ ಒಲಿಯನ್ನ ಒಂದು ಪದನೂ ಕೂಡ ಅವರ ಬಾಯದಲ್ಲಿ ಬರೋದಿಲ್ಲ. ಅಂತಂದ್ರೆ ಅಷ್ಟರ ಮಟ್ಟಿಗೆ ಇವತ್ತಿನ ಕಾಲ ಜ್ಞಾನ ಒಂದು ಕಡಿಮೆ ಕ್ಷೀಣಿಸ್ತಾ ಹೋಗ್ತಾ ಇದೆ. ಹಿಂದಿನ ಕಾಲದಲ್ಲೆಲ್ಲ ಬೆಳಕಿನ ಜಾವ 4 ಗಂಟೆಗೋ 5 ಗಂಟೆಗೋ ಹಾಕ್ತಾ ಇದ್ರು ರಂಗೋಲಿ. ಏನ್ ರಂಗೋಲಿ ದಿನ ಹಾಕ್ತಾ ಅಭ್ಯಾಸ ಆಗೋಗಿರುತ್ತೆ, ಒಂದು 10 ನಿಮಿಷಕ್ಕೆ ಹಾಕಿ ಮುಗಿಸ್ಬಿಡ್ತಾರೆ. ಆದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ರಾತ್ರಿ ಮಲ್ಕೊಳ್ಬೇಕಾದ್ರೆ 10:30 11 ಗಂಟೆಗೆ ಹಾಕ್ಬಿಟ್ಟು ಮಲ್ಕೊಂಡ್ಬಿಡೋದು. ಇದು ಎಂತ ಸಂಸ್ಕೃತಿ ನಮ್ದು? ರಂಗೋಲಿ ಅಂತಂದ್ರೆ ಬೆಳಗಿನ ಜಾವ ಹಾಕುವಂಥದ್ದು, ಅದು ರಾತ್ರಿ ಮಲ್ಕೊಳ್ಬೇಕಾದ್ರೆ ಹಾಕುವಂಥದ್ದ ಬಿಡಿ, ಅದು ಬಿಟ್ಟಾಕಿ. ಕಸ ಗುಡ್ಸೋದಕ್ಕೂ ಕೂಡ ಇವತ್ತಿನ ದಿನ ಯಂತ್ರ ಬಂದಿದೆ, ರೋಬೋಟ್ ಬಂದ್ಬಿಟ್ಟಿದೆ, ವಾಷಿಂಗ್ ಮಿಷಿನ್ ಬಂದ್ಬಿಟ್ಟಿದೆ, ಬಟ್ಟೆ ಒಗೆಯೋ ಅವಶ್ಯಕತೆ ಇಲ್ಲ ಕೈಯಿಂದ. ಹೀಗೆ ಒಂದಲ್ಲ ಒಂದು ರುಬ್ಬ ಯಂತ್ರ ಇತ್ತು ಹಿಂದೆ, ಕೈಗೆ ಬೀಸ್ತಾ ಇದ್ರು. ಇವತ್ತಿನ ದಿವಸ ಅದು ಗ್ರೈಂಡರ್ ಅಂತ, ಮಿಕ್ಸರ್ ಗ್ರೈಂಡರ್ ಅಂತ ಬಂದ್ಬಿಟ್ಟಿದೆ. ಪ್ರತಿಯೊಂದು ಕೂಡ ಮನುಷ್ಯ ಮಾಡ್ತಿದ್ದ ಕೆಲಸದಲ್ಲೆಲ್ಲ ಯಂತ್ರಗಳು ಮಾಡ್ತಾ ಹೋದಾಗೆ ನಾವು ಹೇಗೆ ಪ್ರತಿ ದಿವಸ ಸೋಂಬೇರಿಗಳಾಗ್ತಾ ಇದ್ದೇವೆ, ಹೆಚ್ಚು ಕೈಕಾಲಿಗೆ ಶಕ್ತಿ ಕೆಲಸ ಮಾಡೋದ್ರಿಂದ ಶಕ್ತಿ ಕಮ್ಮಿ ಆಗ್ತಾ ಇದೆ. ಅದೇ ರೀತಿ ಮನಸ್ಸಿಗೂ ಕೂಡ ಒತ್ತಡ ಬೀಳೋದ್ರಿಂದ ಒಂದ್ ರೀತಿ ಒತ್ತಡದ ಬದುಕಿನಲ್ಲಿ ನಾವು ಕಾಲ ಕಳೆಯೋ ಪರಿಸ್ಥಿತಿ ಬಂದಿದೆ. ಹೌದಪ್ಪ, ನನಗೀಗ ಬೇಜಾರಾಗಿ ಮನೆಗೆ ಬಂದಿದ್ದೀನಿ, ಏನ್ ಮಾಡೋದು? ಗೆಳೆಯರ ಜೊತೆ ಹರಟೆ ಹೊಡಿಬೇಕಾ? ಎಷ್ಟೋ ಸಲ ಗೆಳೆಯರ ಜೊತೆ ಹರಟೆ ಹೊಡಿಯಕ್ ಹೋದಾಗ ಏನು ಪ್ರಯೋಜನ ಏನೇ ಆಗೋದಿಲ್ಲ, ನಿಷ್ಪ್ರಯೋಜಕನಾಗ್ಬಿಡೋಣ ಆಗ್ಬಿಡುತ್ತೆ ಅಂತ ಅನ್ಸುತ್ತೆ. ನನಗೆ ಒಬ್ಬ ಗೆಳೆಯ ಸಿಕ್ಕಿದ್ದಾನೆ, ಏನಂತಂದ್ರೆ ಪುಸ್ತಕ ಓದೋದೇ ಒಂದು ಪುಸ್ತಕನೇ ಒಂದು ದೊಡ್ಡ ಗೆಳೆಯ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡಿ, ಬೇಜಾರಾದಾಗ ಸುಮ್ನೆ ಟೇಬಲ್ ಮೇಲೆ ಹಂಗ್ ಬಂದ್ ಅಥವಾ ಗೋಡೆ ಮೇಲೆ ಯಾವ್ದಾರ ಒಂದು ಈ ತರ ಪುಸ್ತಕ ಇಟ್ಟಿದ್ರೆ ಆ ಪುಸ್ತಕದ ಟೈಟಲ್ ನೋಡೇ ಆ ಒಂದು ಬೇಜಾರು ಹೊರಟೋಗ್ಬಿಡುತ್ತೆ, ದುಗುಡ ಹೊರಟೋಗ್ಬಿಡುತ್ತೆ. ನೋಡಿ, ಪುಸ್ತಕದ ಹೆಸರು ಬೃಹದಾರಣ್ಯಕ, ಬರ್ದಿರೋದು BGL ಸ್ವಾಮಿ. ಇವತ್ತಿನ ದಿನದಲ್ಲಿ BGL ಸ್ವಾಮಿ ಯಾರು ಅಂದ್ರೆ ಜನಗಳಿಗೆ ಗೊತ್ತಿಲ್ಲ, BGL ಸ್ವಾಮಿನೂ ಗೊತ್ತಿಲ್ಲ, ಅವ್ರ ತಂದೆ DVGನೂ ಗೊತ್ತಿಲ್ಲ ಅಂತಾರೆ. ಇರ್ಲಿ ಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಚಿತ್ರಿಸಿದ್ದಾರೆ. ಒಬ್ಬ ಪ್ರೊಫೆಸರ್ ಈತ, ಪ್ರಿನ್ಸಿಪಾಲ್ ಕೂಡ ಆಗಿದ್ದಂಥವ್ರು, ಚಡ್ಡಿ ಹಾಕ್ಬಿಟ್ಟಿದ್ದಾರೆ ನಮ್ಮ ದೊರೆಗಳು. ಅಯ್ಯೋ, ಅವ್ರ ಕೈಯಲ್ಲಿ ಬೂದ್ ಕನ್ನಡಿ ಇದೆ ಕಣ್ರಿ, ಬೂದ್ ಕನ್ನಡಿನೂ ಇಟ್ಕೊಂಡಿದ್ದಾರೆ, ಅಂದ್ರೆ ಮ್ಯಾಗ್ನಿಫೈಯರ್ ಕೂಡ ಇಟ್ಕೊಂಡಿದ್ದಾರೆ. ಅಷ್ಟೇನಾ? ಇಲ್ಲ, ಬೈನಾಕ್ಯುಲರ್ ಕೂಡ ಇದೆ.
ಕೈಯಲ್ಲಿ ಪುಸ್ತಕನೂ ಇದೆ. ನೋಡಿ ಎಷ್ಟು ಚಂದಾಗಿ ನಗಾಡ್ಬೋದು. ಈ ಒಂದು ಚಿತ್ರಣನೇ ಇಟ್ಕೊಂಡು ಇಷ್ಟು ಸೊಗಸಾಗಿ ನಮಗ್ ನಾವೇ ಖುಷಿಯನ್ನ ತಂದುಕೋಬಹುದಾಗ ನಾವ್ಯಾಕೆ ಹೆಚ್ಚು ಈ ಒಂದು ಮೊಬೈಲ್ ಅಲ್ಲಿ ಬರೋ ಇಂಟರ್ನೆಟ್ ಅಲ್ಲಿ ಮುಳುಗಿ ಮುಳುಗಿ ಒಂದ್ ರೀತಿಯ ನಮ್ಮ ಬದುಕನ್ನ ಹಾಳು ಮಾಡ್ಕೋಬೇಕು ಅಂತ ಅನ್ಸುತ್ತಲ್ವಾ? ನೋಡಿ, ಕಾಡಿನ ಮಧ್ಯ ಈ ವ್ಯಕ್ತಿ ನಡ್ಕೊಂಡು ಹೋಗ್ತಿದ್ದಾನೆ. ಸುತ್ತಮುತ್ತ ನಾನಿಲ್ಲಿ ವ್ಯಂಗ್ಯವಾಗೇ ಮಾತಾಡ್ತಾ ಇದ್ದೀನಿ, ಒಂಥರ ವ್ಯಂಗ್ಯ ಚಿತ್ರ ಇದಾಗಿರೋದ್ರಿಂದ ನಾನು ವ್ಯಂಗ್ಯವಾಗೇ ಮಾತಾಡ್ತಿದ್ದೇನೆ. <laughs> ವ್ಯಂಗ್ಯವಾಗಿ ತೋರಿಸಿದ್ದಾರೆ ನಮ್ಮ BGL ಸ್ವಾಮಿನ. ಉದ್ದ ಮೂಗು ಕಣ್ರಿ, ಪುಟಾಣಿ ಕಣ್ಣು, ಎರಡು ಪಿಳ ಪಿಳ ಕಣ್ಣು ಈತನಿಗೆ. ಓ, ಕೂದ್ಲು ಕೆದ್ರೋಗಿರೋ ಕೂದ್ಲು ಕಣ್ರಿ. ಓಹೋ, ತುಂಬಾ ಚೆನ್ನಾಗಿದೆ. ಓ, ಬಿಳಿ ಶರ್ಟು. ಅಯ್ಯೋ, ಕಾಡಲ್ಲಿ ಬಿಳಿ ಶರ್ಟ್ ಹಾಕೊಂಡ್ಬಿಟ್ರೆ ಓ ಕಾಡು ಪ್ರಾಣಿಗಳಿಗೆ ನಾನು ಮನುಷ್ಯ ಅಂತ ಕಾಣಿಸೋದಿಲ್ಲ ಅಂತ ಇರ್ಬೋದು. ಕಾಕಿ ಚಡ್ಡಿ, ಓಹೋ ಇದು ಇನ್ನೂ ಚೆನ್ನಾಗಿದೆ. ಒಂದು ಕಾಕಿ ಚಡ್ಡಿ, ಒಂದು ಕೈಯಲ್ಲೊಂದು ವಾಚು ಇರ್ಲಿ. ಅವರಿಂದ ಹಿಂಬಾಲಕ ಒಬ್ಬ, ಇನ್ನೊಬ್ಬ <laughs> ಲಾಂಟನ ಎಲ್ಲ ಇಟ್ಕೊಂಡು, ಟಾರ್ಚ್ ಕೈಯಲ್ಲಿ ಇಟ್ಕೊಂಡು, ಸಾಮಗ್ರಿಗಳನ್ನೆಲ್ಲ ಇಟ್ಕೊಂಡು ಅದ್ರ ಮೇಲೆ ಒಂದು ಕೋತಿ ಕೂಡ ಕೂತಿದ್ದಾರೆ. ಇದು ಇನ್ನೂ ಚೆನ್ನಾಗಿದೆ ಅಲ್ಲ, <laughs> ಇದಿನ್ನೂ ಸುಂದರವಾಗಿದೆ ವಾತಾವರಣ. ಓ, BGL ಸ್ವಾಮಿಗೆ ಕೋತಿನೂ ಇಷ್ಟನಾ, ಇಲ್ಲ ಕೋತಿಗೆ ಸ್ವಾಮಿ ಕಂಡ್ರೆ ಇಷ್ಟ ಅಂತ ಹಿಂಬಾಲಿಸ್ಕೊಂಡ್ ಬಂದಿದ್ದೆ, ನನಗ್ ಗೊತ್ತಾಗ್ತಿಲ್ಲ. ಅಂತೂ BGL ಸ್ವಾಮಿ ಸಸ್ಯ ವಿಜ್ಞಾನಿಗಳಲ್ಲೊಬ್ರು, ಅತ್ಯಂತ ಹೆಸರುವಾಸಿಯಾದಂತ ಸಸ್ಯ ವಿಜ್ಞಾನಿ. ಇಲ್ಲಿ ಏನ್ ಹೇಳಿದಾರೆ ನೋಡೋಣ. BGL ಸ್ವಾಮಿ ಕನ್ನಡದ ಅಪೂರ್ವ ಸಸ್ಯ ವಿಜ್ಞಾನಿ. ಗಿಡ ಮರಗಳನ್ನು ಕುರಿತು ಹಸಿರು ಹೊನ್ನು ಎಂಬ ಅಮೂಲ್ಯ ಕೃತಿ ರಚಿಸಿದಂತೆಯೇ ಕಾಡು ಹಾಗೂ ಕಾಡು ಪ್ರಾಣಿಗಳನ್ನು ಕುರಿತಂತೆ ಬೃಹದಾರಣ್ಯಕ ಎಂಬ ಕೃತಿಯನ್ನು ರಚಿಸಲು ಆರಂಭಿಸಿದ್ದರು. ಒಟ್ಟು 22 ವಿಧದ ಪ್ರಾಣಿಗಳನ್ನು ಕುರಿತು ಬರೆಯಲು ಟಿಪ್ಪಣಿ ಮಾಡಿಕೊಂಡಿದ್ದರು. ಬರವಣಿಗೆಗೆ 9 ಪ್ರಾಣಿಗಳ ವಿವರಣೆ ನಿಂತು ಹೋಗಿದೆ. ಕಾಡು ಮರಗಳ ವೈವಿಧ್ಯತೆ, ಕಾಡ್ಗಿಚ್ಚು ಕಾಡಿನ ಪ್ರಕೃತಿಯನ್ನು ಕುರಿತು ಬರೆದ ವಿವರಗಳು ಕುತೂಹಲ ಕೆರಳಿಸುತ್ತವೆ. ಈ ಕೃತಿ ಸಂಪೂರ್ಣವಾಗಿ ಸ್ಥಿರವಾಗಿದ್ದರೆ ಕನ್ನಡಕ್ಕೆ ಮಹತ್ವದ ಕೃತಿಯಲ್ಲೊಂದು ಲಭ್ಯವಾಗುತ್ತಿತ್ತು. ಪಾಪ, ಈ ಪುಸ್ತಕ ಅರ್ಧಕ್ಕೆ ನಿಂತೋಗಿದ್ಯಂತೆ. ಏನ್ ಮಾಡೋಣ, ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಅಂತ ಮಹಾನ್ ಭಾವರುಗಳು ಯಾರು ಸಿಕ್ಕಿಲ್ವೋ ಏನೋ. ಇರ್ಲಿ ನೋಡಿ, ನನಗ್ ಬಹಳ ಬೇಜಾರಾಯಿತು ಅಂತ ನಾನು ನನ್ನ ಕೋಣೆಗೆ ಬಂದೆ. ನನ್ನ ಟೇಬಲ್ ಮೇಲೆ ಈ ಒಂದು ಪುಸ್ತಕ ನನ್ನನ್ನು ಇಟ್ಟಿದ್ದು ಸೆಳೀತು. ಇದರಲ್ಲಿ ಇದ್ದಂತ ವ್ಯಂಗ್ಯ ಚಿತ್ರದಲ್ಲಿ ನನ್ನ ಸ್ವಾಮಿಯನ್ನ ಚಿತ್ರಿಸಿರೋದು ನನಗೆ ಇನ್ನೂ ತುಂಬಾ ವರ್ಣಿಸೋದಕ್ಕೆ ತುಂಬಾ ಇಷ್ಟ ಆಯ್ತು. ಇದಿಷ್ಟಿದ್ರೆ ಸಾಕಲ್ವೇನ್ರಿ ಖುಷಿ ಪಡೋದಕ್ಕೆ, ಇನ್ನೇನ್ರಿ ಬೇಕು ಅಂತ ಅನ್ಸುತ್ತೆ ಅಲ್ವಾ? ಇದೇ ಒಂದು ರೀತಿಯ ಚಮತ್ಕಾರ, ನಮಗ್ ನಾವೇ ಖುಷಿಯನ್ನ ಕಂಡುಕೊಳ್ಳುವಂತಹ ಒಂದು ರೀತಿಯ ಸೆಲ್ಫ್ ಮೋಟಿವೇಶನ್ ಅಂತ ಹೇಳ್ತಾರಲ್ಲ ಹಾಗೆ.
ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಕೌನ್ಸಿಲಿಂಗ್ ಹೋಗ್ಬೇಕು, ಆ ಡಾಕ್ಟರ್ನ ಭೇಟಿ ಆಗ್ಬೇಕು, ಹಾಗಿರ್ಬೇಕು ಹೀಗಿರ್ಬೇಕು, ಅದೆಲ್ಲ ಏನೂ ಇಲ್ಲ. ಅವೆಲ್ಲ ಪೆಡಂಭೂತ, ಒಂದು ರೀತಿಯ ನಮಗ್ ನಾವೇ ಅಂದ್ಕೊಳ್ಳುವಂತ ಮನೋವ್ಯಾಧಿಗಳು, ಏನು ಬೇಕಿಲ್ಲ. ಈ ರೀತಿಯ ಸಣ್ಣ ಪುಟ್ಟ ಹವ್ಯಾಸಗಳನ್ನ ರೂಢಿಸ್ಕೊಂಡ್ರೆ ಸಾಕು. ಒಂದು ರೀತಿಯ ಕಾರ್ಖಾನೆಗಳಲ್ಲೋ ಸಂಸ್ಥೆಗಳಲ್ಲೋ ಸಿಗುವಂತ ಪ್ರತಿನಿತ್ಯ ನಾವು ಪೆಟ್ಟು ತಿಂತಿರ್ತೀವಲ್ಲ, ಸ್ಟ್ರೆಸ್, ಸ್ಟ್ರೈನು, ಓವರ್ಲೋಡು, ಇವನ್ನೆಲ್ಲ ಬಚಾವಾಗೋದಕ್ಕೆ ಇಷ್ಟು ಸಿಕ್ಕಿದ್ರು ಸಾಕು. ಇದರ ಕುರಿತಾಗಿ ನಾನು ಕಳೆದ ಒಂದು ಸಂಸ್ಥೆಯಲ್ಲಿ ಮಾತಾಡ್ತಿದ್ದಾಗ ಅಲ್ಲಿ system ಭೂತ, system ಡಿಪಾರ್ಟ್ಮೆಂಟ್ನ ಭೂತ ಅಂತಾನೆ ನಾನು ಕರಿತೀನಿ ಆತನ, ಹೇಮಂತ್ ಭೂತ ಅಂತ. ಆತನಿಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಗೊತ್ತಾಗ್ಲಿಲ್ಲ. ನಾನು ಮಾತಾಡ್ತಾ ಹೇಳ್ತಿದ್ದೆ ಹೀಗೆ, ಈ ತರ ಸಣ್ಣ ಸಣ್ಣ ಹವ್ಯಾಸಗಳನ್ನ ಇಟ್ಕೊಂಡ್ರೆ ಸಾಕು, ವಿದ್ಯೆ ತನಗ್ ತಾನೇ ಒಲಿಯುತ್ತೆ. ಅಥವಾ ನಾವು ನಮ್ಮ ಗುರಿ ಏನಾಗಿರ್ಬೇಕು ಅಂತಂದ್ರೆ ವಿದ್ಯೆನ ಒಲಿಸ್ಕೊಳ್ಳೋದಾಗಿರ್ಬೇಕು ಅಂತಂದ್ರೆ, ಆತ ಏನ್ ಚಿಂತೆ ಮಾಡ್ದ ಅಂತಂದ್ರೆ, ಆತ ಒಬ್ಬ ಅಯೋಗ್ಯ ಏನ್ ಚಿಂತೆ ಮಾಡ್ದ ಅಂತಂದ್ರೆ, ಕಮ್ಯುನಿಸ್ಟ್ ಪಾರ್ಟಿಯವನು, ಕಮ್ಯುನಿಸ್ಟ್ ಪಾರ್ಟಿ ಅವ್ರಿಗೆ ಏನ್ ಗೊತ್ತು, ಇದರ ಭಾರತೀಯ ಸಂಸ್ಕೃತಿಯ ಗಂಧಗಳಿನೇ ಗೊತ್ತಿರೋದಿಲ್ಲ ಅವ್ರಿಗೆ ಅಂತ ಐಕ್ಳುಗಳು, ಅಂತ ನಾಲಾಯಕ ಐಕ್ಳುಗಳು ಅವರು. ಆತ ಓ ಯಾವ್ದೋ ವಿದ್ಯಾನೋಳು ಯಾರೋ ಹುಡುಗಿನೇನೋ ಅವನು ಒಲಿಸ್ಕೋಕೆ ಇವನು ಏನೋ ಪ್ರಯತ್ನ ಪಡ್ತಿದ್ನೋ ಅಂತ ತಿಳ್ಕೊಂಡು ಡಾಮ್ ಟಾಮ್ ಟುಮ್ ಟಮ್ ಅನ್ಕೊಂಡ್ ಬಂದ. ಅಂತಂದ್ರೆ ಅವ್ರಿಗೆ ತಲೆಯಲ್ಲಿ ಇಂಥದ್ದೇ ಲದ್ದಿ ತುಂಬಿರುತ್ತೆ ಅಂತ ನಾನು ಅನ್ಕೊಂಡೆ. ಅಂತೂ ಇದರ ಹವ್ಯಾಸಗಳಲ್ಲಿ ನಾವು ಮುಳುಗಿದ್ದಾಗ ನಾವ್ ಯಾವ ಕ್ಷಣದಲ್ಲಿ ವಿಜ್ಞಾನಿ ಆಗಿರ್ತೀವಿ, ಯಾವ ಕ್ಷಣದಲ್ಲಿ ಕವಿ ಆಗಿರ್ತೀವಿ, ಅಥವಾ ಯಾವ ಕ್ಷಣದಲ್ಲಿ ಭಾಷಣಕಾರ ಆಗಿರ್ತೀವಿ, ಯಾವ ಕ್ಷಣದಲ್ಲಿ ಸಾಹಿತಿ ಆಗಿರ್ತೀವಿ ನಮ್ಗೆ ಗೊತ್ತಾಗೋದಿಲ್ಲ. ಅಷ್ಟು ಸುಗಂಧವಾಗಿ ಎಲ್ಲ ಆವೃತ್ತಿ, ಎಲ್ಲ ಆಯಾಮಗಳಲ್ಲೂ ಕೂಡ ತನಗ್ ತಾನೇ ಮನಸ್ಸು ಮತ್ತು ಹೃದಯ ತನಗ್ ತಾನೇ ಒಂದ್ ರೀತಿ ಎಳಿತಾ ಹೋಗುತ್ತೆ. ನಾನೇನು ಇದಿಷ್ಟು ನಿಮ್ಮ ಮುಂದೆ ಈಗ ನಾನು ಮಾತನಾಡಿದ್, ನಾನೇನು ಇದನ್ನ ಯಾವ್ದೋ ಒಂದು ಚೀಟಿಲಿ ಒಂದು ಹಾಳೆಯಲ್ಲಿ ಬರ್ಕೊಂಡು ನಾನು ಈ ತರನೇ ಮಾತಾಡ್ಬೇಕು, ನಾನು ಈ ವಿಚಾರನೇ ಮಾತಾಡ್ಬೇಕು ಅಂತ ಅನ್ಕೊಂಡು ನಾನು ಏನು ಇದ್ರ ಬಗ್ಗೆ ನಾನೇನು ಸಿದ್ಧತೆನೇ ಮಾಡ್ಕೊಂಡಿರ್ಲಿಲ್ಲ. ತನಗ್ ತಾನೇ ಬಂದಂತ ಮಾತುಗಳಿದು, ತನಗ್ ತಾನೇ ಒಂದು ರೀತಿಯ ಹೊರಳಿಸಿದಂತ ನಾಲ್ಗೆ. ಹಾಗಾಗಿ ನಾನು ವಿದ್ಯಾಧಿ ದೇವತೆ ಆದಂತಹ ಗಣಪತಿಗೂ ಮತ್ತು ವಿದ್ಯಾಧಿ ದೇವತೆ ಆದ ಸರಸ್ವತಿಗೂ ವಂದಿಸುತ್ತಾ, ಎರಡು ದೇವತೆಗಳನ್ನು ನಾನು ಕೈ ಮುಗಿದು ಪ್ರಾರ್ಥಿಸುತ್ತಾ, ಹೀಗೆ ನನ್ನ ನಾಲಿಗೆಯಲ್ಲಿ ನನ್ನ ಕಡೇ ಗಳಿಗೆ ಅಂತಂದ್ರೆ ನನ್ನ ಸಾವು ಬರೋ ಸ್ಥಿತಿಗಂತ ನನ್ನ ನಾಲಿಗೆಯಲ್ಲಿ ಈ ರೀತಿಯಾದಂಥದ್ದೇ ವಿದ್ಯೆ ಅನ್ನೋದು ನೆಲೆಸ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಮತ್ತು ಆ ಅಯೋಗ್ಯ, ಆ ಕಮ್ಯುನಿಸ್ಟ್ ಮ್ಯಾನ್, ಆ system ಭೂತ, ಆ ಹೇಮಂತ್ ಭೂತನಿಗೆ ದೇವರು ಒಳ್ಳೆ ಸದ್ಬುದ್ಧಿ ಕೊಡ್ಲಿ ಅಂತ, ಆ ಹೇಮಂತ್ ಭೂತನು ಒಬ್ಬ ಜೋಕರ್ ಅಂತ ನಾನು ನಗಾಡ್ತಾ, ಅವ್ನ್ ಏನಾರ ಮಾಡ್ಕೊಂಡ್ರಲ್ಲಿ ನನ್ನ ವಿದ್ಯೆ ನನಗೆ, ನನ್ನ ದೇವರು ಕೊಟ್ಟಿರುವಂತಹ ಶಕ್ತಿ ನನಗೆ ಇನ್ನೊಂದಷ್ಟು ಹಿಮ್ಮಡಿ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಈ ಒಂದು ಬೇಜಾರಿನ, ಈ ಒಂದು ಇವತ್ತಿನ ಯುವ ಜನತೆಯನ್ನ ಕಾಡ್ತಿರುವಂತಕ್ಕಂತಹ ಸ್ಟ್ರೆಸ್ ಭೂತದ ಬಗ್ಗೆ ನಾನು ಎರಡು ಮಾತು ಮಾತಾಡಿದ್ದೇನೆ. ನಮಸ್ಕಾರ.